ಚುನಾವಣೆಗೆ ಸ್ಪರ್ಧಿಸಲು ಕಾಂಗ್ರೆಸ್ಗೆ ಷರತ್ ಹಾಕಿದ್ದಾರೆ ದೇವೇಗೌಡರು. ಈ ಬಾರಿ ಲೋಕಸಭೆಗೆ ಸ್ಪರ್ಧಿಸೋದಿಲ್ಲ, ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಹೊಂದುತ್ತೀನಿ ಅಂತ ಹೇಳಿದ್ದ ದೇವೇಗೌಡರು ಮನಸ್ಸು ಬದಲಾಯಿಸಿ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದಾರೆ. ಆದ್ರೆ ತಾವು ಚುನಾವಣೆಗೆ ಸ್ಪರ್ಧಿಸಲು ಅವರು ಕಾಂಗ್ರೆಸ್ಗೆ ಷರತ್ತೊಂದನ್ನ ಹಾಕಿದ್ದಾರೆ. ತಮ್ಮ ಷರತ್ತು ಈಡೇರಿಸದೇ ಇದ್ರೆ ಚುನಾವಣೆಗೆ ಸ್ಪರ್ಧಿಸೋದಿಲ್ಲ ಅಂತ ಕೂಡ ಅವರು ಹೈಕಮಾಂಡ್ಗೂ ಹೇಳಿದ್ದಾರೆ. ಹಾಗಿದ್ರೆ ದೇವೇಗೌಡರು ಕಾಂಗ್ರೆಸ್ಗೆ ಹಾಕಿರೋ ಕಂಡೀಷನ್ ಏನ್ ಗೊತ್ತಾ? ಮೈಸೂರು ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಟ್ರೆ ಮಾತ್ರನೇ ತಾವು ಚುನಾವಣೆಗೆ ಸ್ಪರ್ಧಿಸೋದಾಗಿ ದೇವೇಗೌಡರು ಹೇಳಿದ್ದಾರೆ. ಮೈಸೂರನ್ನ ಕೊಡೋಕಾಗದೇ ಇದ್ರೆ ತುಮಕೂರನ್ನಾದ್ರೂ ನಮ್ಗೆ ಕೊಡ್ಲೇಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ. ಜೆಡಿಎಸ್ ಕಾಂಗ್ರೆಸ್ ನಡುವೆ ಸೀಟು ಹಂಚಿಕೆ ಅನುಪಾತ ಅಂತಿಮವಾಗಿದೆ. ಆದ್ರೆ ಕ್ಷೇತ್ರ ಹಂಚಿಕೆ ಇನ್ನೂ ಅಂತಿಮವಾಗಿಲ್ಲ. ಮೈಸೂರು ಅಥವಾ ತುಮಕೂರನ್ನ ತಮ್ಗೆ ಕೊಡ್ಲೇಬೇಕು ಅಂತ ಜೆಡಿಎಸ್ ಪಟ್ಟು ಹಿಡಿದಿದೆ. ಆದ್ರೆ ಇದಕ್ಕೆ ಕಾಂಗ್ರೆಸ್ ಒಪ್ತಾ ಇಲ್ಲ. ದೇವೇಗೌಡರು ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಲೋಕಸಭೆಗೆ ಸ್ಪರ್ಧಿಸೋದು ಬಹುತೇಕ ಅಂತಿಮವಾಗಿದೆ. ಆದ್ರೆ ಮೈಸೂರು ಅಥವಾ ತುಮಕೂರು ಕ್ಷೇತ್ರವನ್ನ ಬಿಟ್ಕೊಟ್ರಷ್ಟೇ ತಾವು ಸ್ಪರ್ಧಿಸೋದಾಗಿ ಅವರು ಹೇಳಿರೋದು ಕಾಂಗ್ರೆಸ್ ಅನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ತುಮಕೂರಿನಲ್ಲಿ ಪ್ರಸ್ತುತ ಕಾಂಗ್ರೆಸ್ ಸಂಸದರದ್ದು ಆ ಕ್ಷೇತ್ರವನ್ನ ಬಿಟ್ಕೊಡೋಕೆ ಮೈತ್ರಿ ಸೂತ್ರ ಒಪ್ಪೋದಿಲ್ಲ. ತುಮಕೂರು ಬಿಟ್ಕೊಡೋಕೆ ಡಿಸಿಎಂ ಪರಮೇಶ್ವರ್ ಅವರು ಕೂಡ ಸುತಾರಾಮ್ ಸಿದ್ಧರಿಲ್ಲ. ಮೈಸೂರನ್ನ ಬಿಟ್ಕೊಡೋಕೆ ಈ ಕಡೆ Siddaramaiah ನವರು ಒಪ್ತಾ ಇಲ್ಲ. ಮಂಡ್ಯ, ಹಾಸನ, ಶಿವಮೊಗ್ಗ, ಬೆಂಗಳೂರು ಉತ್ತರ, ವಿಜಯಪುರ, ಉತ್ತರ ಕನ್ನಡ ಕ್ಷೇತ್ರಗಳನ್ನ ಪಡ್ಕೊಂಡಿರೋ ಜೆಡಿಎಸ್ ಹಳೆ ಮೈಸೂರು ಭಾಗದ ಇನ್ನೊಂದು ಕ್ಷೇತ್ರ ಬೇಕು ಅಂತ ಹೇಳ್ತಾ ಇದೆ. ಹಳೆ ಮೈಸೂರು ಭಾಗದಲ್ಲಿ ಗೆಲುವು ಕಟ್ಟಿಟ್ಟ ಬುತ್ತಿಯಾಗಿರೋ ಕಾರಣ ಜೆಡಿಎಸ್ ಮೈಸೂರು ಅಥವಾ ತುಮಕೂರ್ಗೆ ಒತ್ತಾಯ ಮಾಡ್ತಿದೆ. ಈಗ ದೇವೇಗೌಡರು ಹಾಕಿರೋ ಕಂಡೀಷನ್ ಏನಂದ್ರೆ ತುಮಕೂರು ಅಥವಾ ಮೈಸೂರು ಕ್ಷೇತ್ರವನ್ನ ಬಿಟ್ಕೊಟ್ರೆ ಮಾತ್ರ ಚುನಾವಣೆಗೆ ಸ್ಪರ್ಧಿಸ್ತೀವಿ ಅಂತ. ಅಕಸ್ಮಾತ್ ಎರಡೂ ಕೂಡ ಕೊಡಲ್ಲ ಅಂತಂದ್ರೆ ಆಗ ದೇವೇಗೌಡರು ಚುನಾವಣೆಗೆ ಸ್ಪರ್ಧಿಸೋದಿಲ್ಲ ಅಂತಾರೆ. ಈಗ ದೇವೇಗೌಡರು ಚುನಾವಣೆಗೆ ಸ್ಪರ್ಧಿಸದೇ ಇದ್ರೆ ನಷ್ಟವಾಗತ್ತಾ? ದೇವೇಗೌಡರು ಚುನಾವಣೆಗೆ ಸ್ಪರ್ಧಿಸಲಿಲ್ಲ ಅಂದ್ರೆ ಒಂದು ಸೀಟು ಕಳ್ಕೊಂಡಂತಾಗತ್ತೆ. ದೇವೇಗೌಡರು ಬೆಂಗಳೂರು ಉತ್ತರದಿಂದ ಸ್ಪರ್ಧಿಸಲು ಸಜ್ಜಾಗಿದ್ದಾರೆ. ಅಲ್ಲಿ ಪ್ರಸ್ತುತ ಸದಾನಂದ ಗೌಡರು ಸಂಸದರಾಗಿದ್ದಾರೆ. ಇಬ್ರು ಗೌಡ್ರ ನಡುವೆ ಗೆಲ್ಲುವ ಸಾಧ್ಯತೆ ದೇವೇಗೌಡರಿಗೆ ಹೆಚ್ಚಿದೆ ಅಂತ ಹೇಳಲಾಗ್ತಿದೆ. ಕ್ಷೇತ್ರ ಹಂಚಿಕೆಗೆ ಸಂಬಂಧಿಸಿದಂತೆ ಇವತ್ತು ಕೊನೆ ಸಭೆ ನಡೆಯೋ ಸಾಧ್ಯತೆ ಇದೆ. ಇವತ್ತು ಕ್ಷೇತ್ರ ವಿಂಗಡಣೆ ಬಹುತೇಕ ಅಂತಿಮವಾಗತ್ತೆ. ಇವತ್ತು ಎಲ್ಲಾ ಅಸ್ಪಷ್ಟತೆಗಳಿಗೂ ತೆರೆ ಬೀಳೋ ಸಾಧ್ಯತೆ ಕೂಡ ಇದೆ.